ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಧನತ್ರಯೋದಶಿ ನಮ್ಮ ಒಂದು ವೈದಿಕ ಸನಾತನ ಪರಂಪರೆಯ ಪ್ರಕಾರ ಬರ್ತಾ ಇರುವ ದೀಪಾವಳಿಯ ಹಬ್ಬ ತನ್ನೊಂದಿಗೆ ಅನೇಕ ರೀತಿಯ ಮಹತ್ವಪೂರ್ಣ ಪರ್ವಗಳನ್ನು ಕೂಡ ತನ್ನ ಜೊತೆ ಹೊತ್ತು ತರುತ್ತೆ. ಅದರಲ್ಲಿ ಒಂದು ವಿಶೇಷವಾದ ದಿನ ಅಂದರೆ ಧನತ್ರಯೋದಶಿಯ ಪರ್ವವಾಗಿದೆ. ದೀಪಾವಳಿಯ 2 ದಿನದ ಮೊದಲು ಈ ಧನತ್ರಯೋದಶಿ ಬರುತ್ತೆ. ಹಾಗಾದರೆ ಈ ಧನತ್ರಯೋದಶಿ ಯಾವಾಗ ಇದೆ, ಶುಭ ಮುಹೂರ್ತ ಯಾವುದು, ಹಾಗೆ ಈ ದಿನ ನಾವು ಯಾವೆಲ್ಲ ದೇವರುಗಳನ್ನು ಆರಾಧನೆ ಮಾಡಬೇಕು ಅಂದರೆ ಮಹಾಲಕ್ಷ್ಮಿಯ ಪೂಜೆ, ಕುಬೇರ ದೇವರ ಪೂಜೆ, ಹಾಗೆ ಧನ್ವಂತರಿ ದೇವರ ಪೂಜೆಯನ್ನು ಮಾಡಲಿಕ್ಕೆ ಶುಭ ಸಮಯ ಯಾವುದು ನೋಡೋಣ. 2025ರ ಅಕ್ಟೋಬರ್ 18ನೇ ತಾರೀಕು ಶನಿವಾರ ಧನತ್ರಯೋದಶಿ ಇದೆ ಸ್ನೇಹಿತರೆ. ಈ ಶನಿವಾರದ ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:43 5:33 ಇರುತ್ತೆ. ಪ್ರಾತಃ ಕಾಲದ ಪೂಜೆಯ ಸಮಯ 5:08 6:24 ಬೆಳಗ್ಗೆ ಸಮಯ ಇರುತ್ತೆ. ಹಾಗೆ ಈ ಶನಿವಾರದ ದಿನ ತ್ರಯೋದಶಿಯ ತಿಥಿ ಶುರುವಾಗ್ತಾ ಇದೆ ಮಧ್ಯಾಹ್ನ 12:18 ಸರಿಯಾಗಿ ಧನತ್ರಯೋದಶಿ ತಿಥಿ ಶುರುವಾಗ್ತಾ ಇದೆ. ಮುಕ್ತಾಯ 2025 ಅಕ್ಟೋಬರ್ 19ನೇ ತಾರೀಕು ಭಾನುವಾರ ಮಧ್ಯಾಹ್ನ 1:51 ಮುಕ್ತಾಯವಾಗುತ್ತೆ. ಈಗ ನೋಡಿ, ಧನತ್ರಯೋದಶಿಯ ಪೂಜೆ ಕೂಡ ಸಂಜೆಯ ಸಮಯದಲ್ಲೇ ಮಾಡಬೇಕು. ಇದಕ್ಕೆ ಶುಭ ಮುಹೂರ್ತ ಕೂಡ ಇದಕ್ಕೆ ಆದ ಒಂದು ಸ್ಥಿರ ಲಗ್ನ ಶುಭ ಮುಹೂರ್ತಗಳು ಕೂಡ ಇರ್ತವೆ. ಆ ಲಗ್ನದಲ್ಲಿ ಪೂಜಿಸೋದ್ರಿಂದ ಯಾವೆಲ್ಲ ಲಾಭಗಳು ನಮಗೆ ಸಿಗ್ತವೆ ಅನ್ನೋದನ್ನು ಮುಹೂರ್ತದ ಜೊತೆಗೆ ತಿಳ್ಕೊಳ್ಳೋಣ. ಸಂಜೆ 7:16 8:20 ಶುಭ ಮುಹೂರ್ತ ಇದೆ. ಅಂದರೆ ಶನಿವಾರದ ಸಾಯಂಕಾಲ
5:48 ಪ್ರದೋಷ ಕಾಲದ ಪೂಜೆಯನ್ನು ನಾವು ಮಾಡ್ಕೊಳ್ಳೋಕೆ ಶುರು ಮಾಡಬೇಕು.
ಮಾಡ್ಕೊಳ್ಳೋದ್ರಿಂದ ಅತ್ಯುತ್ತಮ ಒಂದು ಸ್ಥಿರ ಲಗ್ನದಲ್ಲಿ ಈ ಪೂಜೆ ಮಾಡಿದ ಫಲ ನಮಗೆ ಪ್ರಾಪ್ತಿಯಾಗತ್ತೆ. ಈ ಧನತ್ರಯೋದಶಿಯ ಪೂಜೆಯಿಂದ ಲಕ್ಷ್ಮೀ ಧನದ ರೂಪದಲ್ಲೂ, ಕುಬೇರರು ಸಂಪತ್ತು ಅಭಿವೃದ್ಧಿಯ ರೂಪದಲ್ಲೂ, ಹಾಗೆ ಧನ್ವಂತರಿ ದೇವರು ಆರೋಗ್ಯವೆಂಬ ಸಂಪತ್ತಿನ ರೂಪದಲ್ಲಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಶನಿವಾರದಂದು ಧನತ್ರಯೋದಶಿಯ ಪೂಜೆಯನ್ನು ಪ್ರದೋಷ ಕಾಲದ ಸ್ಥಿರ ಲಗ್ನದಲ್ಲಿ ಹಾಗೂ ವೃಷಭ ಲಗ್ನದಲ್ಲಿ ಸ್ಥಿರ ಸಮಯದಲ್ಲಿ ಮಾಡಿಕೊಂಡ್ರೆ ಅತ್ಯಂತ ಶುಭ ಫಲಗಳು ಸಿಗ್ತವೆ. ಹಾಗಾದರೆ ಈ ದಿನ ಶನಿವಾರ ಸಂಜೆ ಲಕ್ಷ್ಮೀ ಪೂಜೆಗೆ, ಕುಬೇರ ಪೂಜೆಗೆ, ಹಾಗೆ ಧನ್ವಂತರಿ ಪೂಜೆಗೆ ಅತ್ಯುತ್ತಮವಾದ ಶುಭ ಮುಹೂರ್ತ ಅಂದರೆ 5:48 8:19
ಪ್ರದೋಷ ಕಾಲದ ಪೂಜೆಯ ಸಮಯ ಸಿಗುತ್ತೆ.
ಹಾಗೆ ವೃಷಭ ಲಗ್ನದ ಸಮಯ 7:15 9:11 ರಾತ್ರಿ ಇರುತ್ತೆ ಸ್ನೇಹಿತರೆ. ಈ ದಿನ ಬಂಗಾರ ಬೆಳ್ಳಿಯ ಖರೀದಿ, ಹಾಗೆ ಒಂದು ಕೊತ್ತಂಬರಿ ಕಾಳು, ಒಣ ಕೊಬ್ಬರಿ, ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಹಣತೆಗಳು, ದೀಪ, ಎಣ್ಣೆ, ತುಪ್ಪ, ದವಸ ಧಾನ್ಯಗಳು, ವಸ್ತ್ರ ಖರೀದಿ, ಒಟ್ಟಾರೆಯಾಗಿ ಇವೆಲ್ಲ ಒಂದು ಖರೀದಿ ಧಾರ್ಮಿಕವಾಗಿ ಈ ಕಾರ್ಯಗಳನ್ನು ಶುಭ ಅಂತ ಹೇಳಿ ಪರಿಗಣಿಸಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಈ ಖರೀದಿಯನ್ನು ಮಾಡ್ಬೋದು. ಅಂದರೆ ಹಬ್ಬಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನೀವು ಈ ಶನಿವಾರದ ದಿನ ಖರೀದಿ ಮಾಡಿದರೆ, ಅಂದರೆ ತ್ರಯೋದಶಿ ತಿಥಿಯೆಂದು ನಾನು ಹೇಳುವ ಈ ಮುಹೂರ್ತದಲ್ಲಿ, ಶುಭ ಮುಹೂರ್ತದಲ್ಲಿ ಖರೀದಿ ಮಾಡಿದರೆ ಖಂಡಿತವಾಗಿಯೂ ಅದರದ್ದೇ ಆದ ಒಂದು ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗ್ತಾ ಹೋಗ್ತವೆ. ವೀಳ್ಯದೆಲೆ ಆಗಿರ್ಬೋದು, ಹೂವು ಆಗಿರ್ಬೋದು, ಕರವಾದ ವಸ್ತುಗಳೊಂದಿಗೆ ನೀವು ಲಕ್ಷ್ಮಿಯನ್ನು ಆಹ್ವಾನ ಮಾಡಿದಂತಾಗತ್ತೆ. ಶನಿವಾರದ ದಿನ ಬೆಳ್ಳಿ ಬಂಗಾರ ವಸ್ತುಗಳನ್ನು ಖರೀದಿ ಮಾಡಬಾರ್ದು ಅಂತ ಏನಿಲ್ಲ. ಯಾಕಂದರೆ ಶನಿವಾರದ ದಿನ ತ್ರಯೋದಶಿ ತಿಥಿ ಬಿದ್ದಿರೋದ್ರಿಂದ ಮತ್ತು ಶನಿವಾರದ ದಿನ ಸ್ಥಿರವಾದ ದಿನವಾಗಿರೋದ್ರಿಂದ ನಾವೇನೇ ಖರೀದಿ ಮಾಡಿದರೂ ಅವು ಸ್ಥಿರವಾಗಿ ನಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯನ್ನು ಕೊಡ್ತವೆ. ಹಾಗಾಗಿ ಆ ರೀತಿ ಏನಾದರೂ ಸಂದೇಹ ಇದ್ದರೆ ಮನಸ್ಸಿನಿಂದ ದೂರ ಮಾಡಿಕೊಂಡು ನೀವು ಯಾವ ಕೆಲಸದಲ್ಲಿ ಮುಂದುವರಿಬೇಕು ಅಂತಿದ್ರೂ ಆ ಕೆಲಸದಲ್ಲಿ ಮುಂದುವರಿಬೋದು. ವಾಹನ ಖರೀದಿ ಕೂಡ ಈ ದಿನ ಮಾಡ್ಬೋದು, ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಆದರೆ ಶನಿವಾರದ ದಿನ ಮೊದಲನೇ ಮುಹೂರ್ತ ಸಿಗ್ತಾ ಇದೆ.
ಮಧ್ಯಾಹ್ನ 12 ಗಂಟೆ 8 ನಿಮಿಷದಿಂದ ನಿಮಗೆ ಸಮಯ ಶುರುವಾಗುತ್ತೆ, ತ್ರಯೋದಶಿಯ ಸಮಯ.
ಹಾಗೆ ಮಾರನೇ ದಿನ 19ನೇ ತಾರೀಕು ಭಾನುವಾರ 6 ಗಂಟೆ 24 ನಿಮಿಷದವರೆಗೂ ಈ ಶುಭ ಯೋಗ ಇರುತ್ತೆ. 12 ಗಂಟೆ 8 ನಿಮಿಷದಿಂದ ಶುರು ಮಾಡಿಕೊಂಡು ನೀವು 4 ಗಂಟೆ 23 ನಿಮಿಷದ ಒಳಗೆ ಖರೀದಿ ಮಾಡ್ಬೋದು. ಹಾಗೆ ಸಾಯಂಕಾಲ 5 ಗಂಟೆ 48 ನಿಮಿಷದಿಂದ 7 ಗಂಟೆ 23 ನಿಮಿಷದವರೆಗೂ ಖರೀದಿ ಮಾಡ್ಬೋದು. ಹಾಗೆ ಮಧ್ಯರಾತ್ರಿ ರಾತ್ರಿ 8 ಗಂಟೆ 57 ನಿಮಿಷದಿಂದ 1 ಗಂಟೆ 41 ನಿಮಿಷದ ಒಳಗೂ ಕೂಡ ಖರೀದಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಪಂಚಾಂಗದ ತಿಥಿಯ ಪ್ರಕಾರ ಶನಿವಾರ ನಮಗೆ ಖರೀದಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ನಮಗೆ ಭಾನುವಾರ 19ನೇ ತಾರೀಕು ಉಷಾ ಕಾಲ ಇದೆ ಮತ್ತು ಲಾಭದ ಒಂದು ಕಾಲ ಇದೆ. ಹಾಗೆ ಅಮೃತ ಕಾಲ ಕೂಡ ಈ ದಿನ ಬಂದಿರೋದ್ರಿಂದ ಈ ದಿನ ಕೂಡ ನೀವು ಮಧ್ಯಾಹ್ನ 1 ಗಂಟೆ 41 ನಿಮಿಷದೊಳಗೆ ಈ ರೀತಿಯ ಖರೀದಿಯನ್ನು ಮಾಡ್ಕೊಳ್ಬೋದು. ಹಾಗೆ ಈ ದಿನ ಮಂಗಳಕರವಾದ ವಸ್ತುಗಳನ್ನು ಖರೀದಿಸಿ ಅದರ ಜೊತೆಗೆ ಕಸ ಗುಡಿಸುವ 2 ಹಿಡಿಯನ್ನು ಕೊಂಡು ತರಬೇಕು. ಅವುಗಳನ್ನು ಕೂಡ ನೀವು ಲಕ್ಷ್ಮೀ ದೇವಿಯ ಜೊತೆಗೆ ಇಟ್ಟು ಪೂಜೆ ಮಾಡಬೇಕು. ಅಂದರೆ ಸ್ವಲ್ಪ ಅಂತರದಲ್ಲಿ ಇಟ್ಟು ಅವುಗಳಿಗೂ ಕೂಡ ಅರಿಶಿನ ಕುಂಕುಮ ನೀರನ್ನು ಚುಮುಕಿಸಿ ಅರಿಶಿನ ಕುಂಕುಮವನ್ನು ಲೇಪನ ಮಾಡಿ ಹೂವನ್ನು ಇಟ್ಟು ಗಂಧ ಧೂಪವನ್ನು ಬೆಳಗಿಸೋದ್ರಿಂದ ತುಂಬ ಅಂದರೆ ತುಂಬ ಶುಭ ಫಲ ಸಿಗುತ್ತೆ. ಯಾಕಂದರೆ ಮಹಾಲಕ್ಷ್ಮಿಯ ವಾಸ ಆ ಕಸ ಗುಡಿಸುವ ಹಿಡಿಯಲ್ಲೂ ಕೂಡ ಇರುತ್ತೆ ಸ್ನೇಹಿತರೆ. ಮಾರ್ವಾಡಿಗಳು ಇದನ್ನು ಪರಿಪಾಲನೆ ಮಾಡೇ ಮಾಡ್ತಾರೆ. ನಾನು ಕೂಡ ತುಂಬ ವರ್ಷಗಳಿಂದ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನಗೆ ಇದರಿಂದ ಅತ್ಯಧಿಕವಾದ ಒಳ್ಳೆಯ ಫಲವೇ ಸಿಕ್ಕಿದೆ. ಇದನ್ನು ಹಂಚಿದರೆ ಒಳ್ಳೆಯದಲ್ವಾ? ಹಾಗಾಗಿ ನಿಮಗೂ ಕೂಡ ಈ ಒಂದು ವಿಚಾರವನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಮಾಡಿ ನಂತರ ಅದನ್ನು ಬಳಸಿ. ಅಂದರೆ ಸ್ವಲ್ಪ ಅದರಿಂದ ಏನಾದರೂ ರಾತ್ರಿ ಮಲಗೋದಕ್ಕಿಂತ ಮೊದಲು ಸ್ವಲ್ಪ ಕಸವನ್ನು ಗುಡಿಸಿ ತುಂಬಿ ಹೊರಗಡೆ ಹಾಕಿಬಿಟ್ರೆ ನಿಮ್ಮ ಮನೆಯಲ್ಲಿರುವ ಒಂದು ದಾರಿದ್ರ್ಯವನ್ನು, ಆ ಲಕ್ಷ್ಮಿಯನ್ನು ಹೊರ ಹಾಕಿದಂಥ ಅನುಭವ ಆಗುತ್ತೆ. ಶಾಸ್ತ್ರಗಳಲ್ಲೂ ಕೂಡ ಉಲ್ಲೇಖವಿದೆ ಸ್ನೇಹಿತರೆ. ಈ ದಿನದಿಂದಲೇ ನಾವು ದೀಪಾರಾಧನೆ ಮಾಡಲಿಕ್ಕೆ ಶುರು ಮಾಡಬೇಕು. ಅಂದರೆ ಶನಿವಾರ ನಮಗೆ ಹಬ್ಬದ ಆಚರಣೆ ಇಲ್ಲ ಅಂತೇಳಿ ನೀವು ಬಿಡಬೇಡಿ. ನಿಮಗೆ ಈ ಧನತ್ರಯೋದಶಿ ಎಂದು ಈ ಪೂಜೆಯನ್ನು ಮಾಡಲಿಕ್ಕೆ ಆ ರೀತಿ ನಮ್ಮಲ್ಲಿ ಪರಂಪರೆ ಇಲ್ಲ ಅಂದರು ಖಂಡಿತವಾಗಿ ಮಹಾಲಕ್ಷ್ಮಿ ಕುಬೇರ ದೇವರನ್ನು ಹಾಗೆ ಧನ್ವಂತರಿ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ನಿಮ್ಮ ಮನೆಯ ಎದುರಿಗೆ ಹೊಸಿಲಿಗೆ ದೀಪಗಳನ್ನು, ತುಳಸಿಯ ಬೃಂದಾವನದ ಎದುರಿಗೆ ದೀಪಗಳನ್ನು, ಒಟ್ಟಾರೆಯಾಗಿ 14 ದೀಪಗಳನ್ನು ಬೆಳಗಿಸಿ. ಅಂದರೆ ನಿಮ್ಮ ಕುಲ ದೇವತೆಗಾಗಿರ್ಬೋದು, ಗ್ರಾಮ ದೇವತೆಗಳಿಗಾಗಿರ್ಬೋದು, ಸುತ್ತ ಮುತ್ತ ಯಾವೆಲ್ಲ ಒಂದು ದೇವತೆಗಳು ನಿಮ್ಮನ್ನು ಕಾಯ್ತಾರಲ್ಲ ಆ ಎಲ್ಲ ದೇವತೆಗಳಿಗೂ ಸಮರ್ಪಣೆ ಆಗಲಿ ಅನ್ನುವ ಭಾವದಿಂದ ಬೆಳಗಿಸಿ ಖಂಡಿತವಾಗಿ ಅತ್ಯುತ್ತಮವಾದ ಫಲ ಸಿಗುತ್ತೆ. ಹಾಗೆ ಇದರ ಜೊತೆಗೆ ಇವತ್ತಿನಿಂದನೇ ಯಮದೀಪ ದಾನ ಮಾಡಬೇಕು. ಅದರ ಬಗ್ಗೆ ಮತ್ತೆ ವಿಡಿಯೋನ ಮಾಡ್ತೀನಿ ಅನ್ನೋ. ಆದರೆ ಇಲ್ಲಿ ಕೂಡ ಹೇಳ್ತೀನಿ, ಇವತ್ತಿನ ದಿನ ಒಂದು ದೀಪವನ್ನು ಹಣತೆಯಲ್ಲಾದರೂ ಪರವಾಗಿಲ್ಲ, ನಾನು ಹೋದ ವರ್ಷ ಹೇಳಿದಂಗೆ ಒಂದು ಹಿಟ್ಟನ್ನು ಕಲಸಿ
ಗೋಧಿ ಹಿಟ್ಟನ್ನು ಕಲಸಿ
ಆ ದೀಪವನ್ನು ಒಣಗಿಸಿ ಅದರಲ್ಲಿ ಎಣ್ಣೆಯನ್ನು ತುಂಬಿಸಿ ದೀಪದ 2 ಜೋಡಿ ಬತ್ತಿಗಳನ್ನು ಹಾಕಿ ಆ ದೀಪವನ್ನು ಅರಿಶಿನ, ಕುಂಕುಮ, ಗಂಧ, ಹೂಗಳಿಂದ, ಅಕ್ಷತೆಯಿಂದ ಅಲಂಕರಿಸಿ ಆ ದೀಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇಟ್ಟು ಆ ದೀಪವನ್ನು ರಾತ್ರಿ ಸಂಜೆಯ ಸಮಯದಲ್ಲಿ ನಾನು ಹೇಳುವ ಈ ಮುಹೂರ್ತದಲ್ಲಿ ಬೆಳಗಿಸಿ ಖಂಡಿತವಾಗಿಯೂ ಅದ್ಭುತವಾದ ಪರಿವರ್ತನೆ ಸಿಗುತ್ತೆ. ಅಂದರೆ ಯಮದೀಪ ದಾನ ಮಾಡೋದ್ರಿಂದ ಅಪಮೃತ್ಯುವಿನ ಸಂಕಟ ದೂರವಾಗುತ್ತೆ. ಮನುಷ್ಯ ಅಂದಮೇಲೆ ಅಪಮೃತ್ಯುಗಳು ಇದ್ದೇ ಇರ್ತವೆ. ಈಗ ನೋಡಿ, ನಾವು ಮೊನ್ನೆ ಹೋದಾಗ ಏನೋ ಒಂದು ಅಪಮೃತ್ಯುವಿನ ಒಂದು ರೀತಿಯಲ್ಲಿ ಆಕ್ಸಿಡೆಂಟ್ ಆಯಿತು, ಅದರಿಂದ ನಾವೆಲ್ಲರೂ ಪಾರಾದ್ವಿ. ಆ ರೀತಿ ಒಂದು ರಕ್ಷಣೆ ನಮಗೆ ಸಿಗ್ತಾ ಹೋಗುತ್ತೆ. ನಾನು ಕೂಡ ತುಂಬ ವರ್ಷಗಳಿಂದ ಇದರ ಪಾಲನೆಯನ್ನು ಮಾಡ್ತಿದ್ದೀನಿ. ನಿಮಗೆ ಇದು ಸರಿ ಅನಿಸಿದರೆ ಖಂಡಿತವಾಗಿಯೂ ಪಾಲನೆ ಮಾಡಿ, ಏನು ಕಳ್ಕೊಳ್ಳೋದೇನೂ ಇಲ್ಲ ಅಲ್ವಾ. ಈ ರೀತಿ ದೀಪಗಳನ್ನು ಬೆಳಗಿಸಿದ ಮೇಲೆ ಆ ಹಿಟ್ಟಿನ ದೀಪವನ್ನು ಮಾರನೇ ದಿನ ಏನು ಮಾಡಬೇಕು ಅಂದರೆ ಅದನ್ನು ಕೈಯಲ್ಲಿ ಪುಡಿ ಪುಡಿ ಮಾಡಿ ಟೆರೆಸ್ ಮೇಲೆ ಇಡಬೇಕು. ಪಕ್ಷಿಗಳು ತಿನ್ನೋ ಹಾಗೆ, ಇರುವೆಗಳು ತಿನ್ನೋ ಹಾಗೆ ನೀರಲ್ಲಿ ವಿಸರ್ಜನೆ ಮಾಡಬೇಕು. ಅಲ್ಲೂ ಕೂಡ ಕ್ರಿಮಿ ಕೀಟಗಳು, ಮೀನುಗಳು ಅದನ್ನು ತಿಂದಾಗ ನೀವು ದೋಷ ಮುಕ್ತರಾಗ್ತೀರಾ. ನಿಮ್ಮ ಅಪಮೃತ್ಯು ನಿಮ್ಮ ಜೀವನದಲ್ಲಿ ಏನಾದರೂ ಇತ್ತು ಅಂದರೆ ಅದು ಪರಿಹಾರ ಆಗುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಳಿ, ಯಾವುದು ಕೂಡ ಅವಿಶ್ವಾಸದಿಂದ ಮಾಡಿದರೆ ಅದು ಪರಿಪೂರ್ಣವಾದ ಫಲವನ್ನು ನಿಮಗೆ ಕೊಡೋದಿಲ್ಲ. ಈ ರೀತಿ ದೀಪದಾನ ಮಾಡೋದ್ರಿಂದ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗತ್ತೆ ಸ್ನೇಹಿತರೆ. ಹಾಗಾದರೆ ದೀಪದಾನ ಅಂದರೆ ನಿಮ್ಮ ಮನೆಯ ಎದುರುಗಡೆ ಶನಿವಾರದ ದಿನ ನೀವು ಸಂಜೆ ಎಷ್ಟೊತ್ತಿಗೆ ದೀಪವನ್ನು ಬೆಳಗಿಸ್ಬೇಕು ಅಂದರೆ 5:48 ಪ್ರದೋಷ ಕಾಲದ ಸಮಯ ಶುರುವಾಗುತ್ತೆ. ಆವಾಗಿಂದ 7:14 ಒಳಗೆ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಂದು ಪ್ರದೋಷ ಕಾಲದ ಪೂಜೆ ಮತ್ತು ಒಂದು ದೀಪಾರಾಧನೆಗೆ ಅತ್ಯಂತ ಒಂದು ಮಹತ್ವ ಇದೆ. ಈ ಸಮಯದಲ್ಲೂ ಕೂಡ ನೀವು ಖರೀದಿ ಕೂಡ ಮಾಡಬಹುದು. ಹಾಗೆ ಈ ದಿನ ಕಮಲದ ಹೂಗಳನ್ನು ಹಾಸಿ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ, ಇಲ್ಲ ಅವುಗಳಿಂದ ಅವಳನ್ನು ಪೂಜಿಸೋದ್ರಿಂದ ಅವಳು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ತಿಥಿ ಕೂಡ ಇದೆ. ಇವತ್ತಿನ ದಿನ ಕೀರಿಗೂ ಕೂಡ ಅದರದ್ದೇ ಆದ ಮಹತ್ವ ಇದೆ. ಅಂದರೆ ಇವತ್ತಿನ ದಿನ ಹಸುವಿನ ಹಾಲಿನೊಂದಿಗೆ ನೀವು ಕೀರನ್ನು ತಯಾರಿಸಿ, ಅಂದರೆ ಆ ಕೀರನ್ನು ತಯಾರಿಸ್ಬೇಕಾದ್ರೆ ಅದಕ್ಕೆ ಒಂದು ಲವಂಗ ಆಗಿರ್ಬೋದು, ಜಾವಿತ್ರಿ ಆಗಿರ್ಬೋದು, ಮತ್ತು ಚಿಟಿಕೆ ಕರ್ಪೂರ ಹಾಕಿರ್ಬೋದು, ತುಪ್ಪ ಆಗಿರ್ಬೋದು, ಏಲಕ್ಕಿ ಹಾಕಿರ್ಬೋದು, ಹಾಕಿ ನೀವು ಕೀರನ್ನು ತಯಾರಿಸಿ ಅದನ್ನು ಮಹಾಲಕ್ಷ್ಮಿ ಮತ್ತು ಕುಬೇರರಿಗೆ ಮತ್ತು ಧನ್ವಂತರಿ ದೇವರಿಗೆ ನೀವು ನೈವೇದ್ಯ ಮಾಡಿ ಅದನ್ನು ಸ್ವೀಕಾರ ಮಾಡೋದ್ರಿಂದ ಸಂಪತ್ತಿನ ಅಭಿವೃದ್ಧಿ ಆಗುತ್ತೆ. ನಿಮ್ಮಲ್ಲಿರುವ ಅಲಕ್ಷ್ಯ ದೂರವಾಗುತ್ತೆ, ಲಕ್ಷ್ಯದ ಕಡೆ ಗಮನ ಕೊಡ್ತೀರಾ. ಅಂದರೆ ಒಂದು ಜೀವನದಲ್ಲಿ ಏನಾದರೂ ಮುಂದುವರಿಲಿಕ್ಕೆ ದಾರಿ ಸಿಗುತ್ತೆ. ಹಾಗೆ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ ಸ್ನೇಹಿತರೆ. ಹಾಗೆ ಸಂಪತ್ತಿನ ಮಾಲೀಕರು ಕೂಡ ಆಗ್ತೀರಾ. ಈ ರೀತಿ ನಂಬಿಕೆಯೊಂದಿಗೆ ನೀವು ಪೂಜೆ ಮಾಡಿದಾಗ ಅಂಥದ್ದೇ ಒಂದು ಫಲವನ್ನು ನೀವು ಪಡ್ಕೊಳ್ತೀರಾ. ಹಾಗೆ ಈ ದಿನ ನೀವು ಎಲ್ಲ ಪೂಜೆ ಮುಗಿದ ನಂತರ ಮಹಾಲಕ್ಷ್ಮಿ ಎದುರಿಗೆ ಕುಳಿತು ಒಂದು ಕೈಯಲ್ಲಿ ಅಕ್ಷತೆಯನ್ನಾದರೂ ಹಿಡ್ಕೊಳ್ಳಿ, ಇಲ್ಲ ಕಮಲದ ಹೂವನ್ನಾದರೂ ಹಿಡ್ಕೊಳ್ಳಿ. ನೀವು ಹೀಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಮಹಾಲಕ್ಷ್ಮಿಯನ್ನು ಈ ರೀತಿಯಾಗಿ ಸ್ತುತಿಸಬೇಕು. ಹೇ ಮಹಾಲಕ್ಷ್ಮೀ ದೇವಿಯೇ, ಸೂರ್ಯನ ಪ್ರಕಾಶದಂತೆ ಕಂಗೊಳಿಸುತ್ತಿರುವ ದೀಪಗಳಲ್ಲಿ ವಿರಾಜಮಾನಳಾಗಿರುವ ಮಹಾಲಕ್ಷ್ಮಿ ತಾಯಿಯೇ, ನೀವು ಸೂರ್ಯ, ಚಂದ್ರ, ಅಗ್ನಿ, ಬಂಗಾರ, ವಜ್ರ, ವೈಡೂರ್ಯ, ನಕ್ಷತ್ರ ಹಾಗೂ ಸಮಸ್ತ ಸಮಸ್ತ ಪ್ರಕಾಶಮಾನವುಳ್ಳ ವಸ್ತುಗಳಿಗೆ ಪ್ರೇರಣೆಯಾಗಿದ್ದೀರಾ. ವಸ್ತುಗಳ ಮೂಲಕ ನೀವು ಪ್ರಕಾಶಿಸುತ್ತಿದ್ದೀರಾ. ನಿಮಗೆ ನನ್ನ ವಂದನೆಗಳು, ನಮನಗಳು ಅನ್ನೋ ರೀತಿಯಲ್ಲಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು
ಪ್ರದೋಷ ಕಾಲದಲ್ಲಿ ಪೂಜೆಯನ್ನು ಮಾಡಿ ನಿಮ್ಮ ತಾಯಿ, ತಂದೆ, ಅತ್ತೆ, ಮಾವ, ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ತಗೊಳ್ಳಿ. ಆಯುರ್ವೇದದ ಆಚಾರ್ಯರಾದ ಧನ್ವಂತರಿ ದೇವರನ್ನು ಕೂಡ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಅನಾರೋಗ್ಯದ ಸಮಸ್ಯೆ ದೂರವಾಗಲಿ ಅಂತೇಳಿ ಆ ನೈವೇದ್ಯವನ್ನು, ಖೀರಿನ ನೈವೇದ್ಯವನ್ನು ನೀವು ಸೇವನೆ ಮಾಡಿದಾಗ ಖಂಡಿತವಾಗಿಯೂ ನಿಮ್ಮ ದೇಹದಲ್ಲಿ ಒಂದು ಹೊಸ ಚೈತನ್ಯ ಮೂಡುತ್ತೆ. ಹಾಗೆ ಮನಸ್ಸಿನಲ್ಲೂ ಕೂಡ ಒಂದು ನವ ಚೈತನ್ಯ ಮೂಡಿ ನೀವೇನು ಮಂಕಾಗಿದ್ರಲ್ಲ ಆ ಮಂಕಿನಿಂದ ಹೊರಗೆ ಬಂದು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ದಾರಿ ತಾನಾಗೆ ತೆರೆದುಕೊಳ್ಳುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಎಂದಿನಂತೆ ಒಳ್ಳೆಯ ಕರ್ಮಗಳತ್ತ ನಾವು ವಿಶೇಷವಾದ ಗಮನ ಕೊಟ್ಟು ಮುಂದುವರೆದಷ್ಟು ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವ ವಿಶೇಷವಾಗ್ತಾ ಹೋಗುತ್ತೆ. ವಿಶೇಷವಾದ ವ್ಯಕ್ತಿತ್ವಕ್ಕೆ, ವಿಶೇಷವಾದ ಒಂದು ಜೀವನಕ್ಕೆ ತಕ್ಕ ಹಾಗೆ ವಿಶೇಷವಾದದ್ದೇ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಹೋಗುತ್ತೆ. ಯಾವುದೇ ರೀತಿ ಮಂತ್ರ ಬರಲ್ಲ ಅಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಹಾಲಕ್ಷ್ಮಿ ಅಂತೇಳಿ ನೀವು ನಿಷ್ಕಲ್ಮಶ ಭಾವದಿಂದ ಅವಳನ್ನು ಪ್ರಾರ್ಥನೆ ಮಾಡಿದರೂ ಕೂಡ ಆ ಮಹಾಲಕ್ಷ್ಮಿ ಆ ಒಂದು ಹೆಸರಿಗೆ ಒಲಿದು ಬರ್ತಾಳೆ ಸ್ನೇಹಿತರೆ. ಯಾಕಂದರೆ ಆ ಮಹಾಲಕ್ಷ್ಮಿ ಅನ್ನೋದೇ ಒಂದು ಸಿದ್ಧಿಯುತವಾದ ಮಂತ್ರವಾಗಿದೆ. ಶಿವಿನ ದೇವರಾದ ಯಮರಾಜರಿಗೂ ದೀಪದಾನ ಮಾಡಿದರೆ ಅತ್ಯಂತ ಶ್ರೇಷ್ಠವಾದ ಫಲ ಇವತ್ತು ನಿಮಗೆ ಸಿಗತ್ತೆ. ಅಂದರೆ ಸೂರ್ಯನ ಪುತ್ರನಾದ ಯಮಧರ್ಮರಾಯನನ್ನು ಪೂಜಿಸುವ, ಅಂದರೆ ಯಾವಾಗಲೂ ನಾವು ವರ್ಷ ಇಡೀ ಅವರನ್ನು ಪೂಜಿಸಲ್ಲ, ಅವರನ್ನು ಪೂಜಿಸಿ ಅವರನ್ನು ಸ್ಮರಣೆ ಮಾಡುವ ದಿನ ಈ ಧನತ್ರಯೋದಶಿ ದಿನ ಶುರುವಾಗುತ್ತೆ. ಹಾಗೆ ಈ ದಿನದಿಂದ 5 ದಿನಗಳ ಕಾಲ ನಾವು ಯಮದೇವರಿಗೆ ದೀಪದಾನವನ್ನು ಮಾಡ್ಬೋದು. ಇಲ್ಲ ಅದರಲ್ಲಿ ಒಂದು ದಿನ ಯಾವುದಾದ್ರೂ ದಿನದಲ್ಲೂ ಕೂಡ ನೀವು ದೀಪದಾನವನ್ನು ಮಾಡ್ಬೋದು ಸ್ನೇಹಿತರೆ. ಧನತ್ರಯೋದಶಿ ಮಾಡಲಿಕ್ಕಾಗಲಿಲ್ಲ, ಭಾನುವಾರ ಮಾಡಿ, ಭಾನುವಾರ ಆಗಿಲ್ಲ ಸೋಮವಾರ ಅಮಾವಾಸ್ಯೆಗೆ ಮಾಡಿ, ಮಂಗಳವಾರ ಮಾಡಿ, ಹಾಗೆ ಬುಧವಾರ ನರಕ ಚತುರ್ದಶಿಯಂದು ಕೂಡ ನೀವು ಮಾಡ್ಬೋದು. 5 ದಿನಗಳ ಒಳಗೆ ನೀವು ಯಾವಾಗಲಾದರೂ ಮಾಡಿ, ಇಲ್ಲಗಳು ಮಾಡ್ತೀವಿ ಅಂದರೆ ಅದು ಇನ್ನೂ ಅತ್ಯಂತ ವಿಶೇಷವಾದ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಧನತ್ರಯೋದಶಿಯ ವಿಚಾರದ ಬಗ್ಗೆ ನಿಮಗೆ ತಿಳಿಸಿದ ಮಾಹಿತಿ ಇಷ್ಟ ಆಗಿದರೆ ಈ ವಿಚಾರವನ್ನು ಯಾರಿಗಾದರೂ ಶೇರ್ ಮಾಡಬೇಕು, ಉಪಯುಕ್ತವಾಗುತ್ತೆ ಅನ್ನೋ ರೀತಿಲಿ ನಿಮಗೆ ಅನಿಸಿದರೆ ಖಂಡಿತವಾಗಿಯೂ ಶೇರ್ ಮಾಡಿ. ಹಾಗಾದರೆ ನಾನು ಯಮದೀಪ ದಾನದ ಬಗ್ಗೆ ಮತ್ತೊಮ್ಮೆ ಮಾಹಿತಿಯನ್ನು ಹೊತ್ತು ತರ್ತೀನಿ. ಅದರ ಜೊತೆಗೆ ಈ ದಿನ ಯಾವೆಲ್ಲ ವಸ್ತುಗಳನ್ನು ಖರೀದಿ ಮಾಡೋದ್ರಿಂದ ಯಾವೆಲ್ಲ ಫಲಗಳು, ಯಾವೆಲ್ಲ ರೀತಿಯ ಒಂದು ಧಾರ್ಮಿಕವಾಗಿ ಒಂದು ದೈವಿಕ ಪರಂಪರೆಯಾಗಿ ನಮಗೆ ಉನ್ನತಿಯನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲೂ ಕೂಡ ನಾನು ನಿಮಗೆ ವಿಡಿಯೋನ ಮಾಡ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡ್ರೆ ಖಂಡಿತವಾಗಿ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನಿಮಗೆ ಬೇಗನೆ ಸಮಯಕ್ಕೆ ಸರಿಯಾಗಿ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಇನ್ಯಾವುದೇ ರೀತಿ ವಿಚಾರದಲ್ಲಿ ನಿಮಗೆ ಮಾಹಿತಿ ಬೇಕು ಅಂದರೆ ಖಂಡಿತವಾಗಿಯೂ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಅದರ ಬಗ್ಗೆ ನಾನು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ, ಅಂದರೆ ಅದು ನಂಬಿಕೆ ಮೂಡಿಸುವ ರೀತಿಯಲ್ಲಿ ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ತೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.